ಇವತ್ತು ನಮ್ಮ ಕುಪ್ಪಂಡಾಸ್ ಪ್ರೊಡಕ್ಷನ್, ಇವತ್ತು ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗ್ತಾ ಇದೆ. ಅದ್ರ ಗ್ರೀಟಿಂಗ್ ಆಗಿ ನಾವು ಈ ಟೀಸರ್ನ ಮಾಡಿದ್ದೀರಿ. ಆ್ಯಂಡ್ ಸ್ಪೆಷಲ್ thanks actually ಹೇಳ್ಬೇಕು ನಮ್ಮ RK sir, Karthik sir, specially my bro Tanisha ಅವರು. ಮಿಸ್ ಮಾಡ್ಕೊತಾ ಇದ್ದೀನಿ, ಬರ್ತಾ ಇದ್ದಾರೆ ಅವರು. ಸಾರಿ ಫಾರ್ the delay, ಬರ್ತಾರೆ, ಅತಿ ಶೀಘ್ರದಲ್ಲಿ ಬರ್ತಾರೆ. ಆ್ಯಂಡ್ ನಮ್ಮ co producer sir, thank you so much sir, Suri sir. ಮತ್ತು ನನ್ನ ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಾನು ಏನಂದರೆ ಗಿರೀಶ್ ಸರ್, ಗಿರೀಶ್ ಸರ್ ಕೂಡ ಸರ್ ಆ್ಯಕ್ಚುಲಿ ಬಂದ್ಬಿಟ್ಟು ವಿಲ್ಲನ್ ಸಿನಿಮಾ ಮಾಡಿದ್ದಾರೆ ಅವರೇ ಈ ಸಿನಿಮಾದ DOP. Music director Shashank Sheshagiri ಅವರು ಗೌಳಿ ಅಂತ ಸಿನಿಮಾ ಮಾಡಿರ್ತಾರೆ. ಸೊ ಇದಾದ ನಂತರ ನಾನು komal ಸರ್ಗೂ ಒಂದ್ಸತಿ ಕತೆ ಹೇಳಿದೆ. ಸರ್ ತುಂಬ ಇಷ್ಟ ಆಯಿತು. ಸೊ ಅದಾದಮೇಲೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಒಂದ್ಸತಿ ಹೇಳಿ we started this. ಇದು ಜಸ್ಟ್ ಈ ಟೀಸರ್ ಏನು ನೋಡ್ತಾ ಇದ್ರಲ್ಲ, ಆ್ಯಕ್ಚುಲಿ ಏನಂದ್ರೆ it is a greeting actually. ಅಂದರೆ ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ಈ ಕ್ವಾಲಿಟಿ ಬರುತ್ತೆ ಅಂತ ನಾವು ಆ್ಯಕ್ಚುಲಿ ಈ ಟೀಸರ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ ಮಿಡ್ಡಲ್ಲಿ, ದೀಪಾವಳಿಯ ನಂತರ ಮುಹೂರ್ತ ಮಾಡ್ತಾ ಇದ್ದೀರಿ ಸಿನಿಮಾದು. ಸೊ ಟೀಸರ್ ನೋಡಿ ನೀವು ಹೇಗಿದೆ ಅಂತ ಹೇಳಬೇಕು. Thank you so much.
ಈ ಟೈಟ್ಲ್ ಬಗ್ಗೆ ಹೇಳಿ. Kona ಅನ್ನೋ ಟೈಟ್ಲ್ ಬರುತ್ತೆ, ಏನು
Kona ಅನ್ನೋ ಟೈಟಲ್ ಯಾಕೆ?
Kona sir, Kona ಅಂದರೆ ಆ್ಯಕ್ಚುಲಿ ಸರ್ ಒಂದು ಹಳ್ಳಿಯಲ್ಲಿ ಕೋಣ ಜೊತೆ ನಡೆಯುವಂಥ ಒಂದು ಕತೆ ಸರ್ ಇದು ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಕೋಣ ಅಂತ ಅದು ನಮಗೆ ಒಂದು character of the film
ಯಾವ ಟೈಟ್ಲಲ್ಲಿ, ಯಾವ ಭಾಗದಲ್ಲಿ ನಡೆಯುವಂಥ?
sir. Sir ಇದು ಉತ್ತರ ಕರ್ನಾಟಕ ಸರ್.
ಈಗ ಟೀಸರ್ ಶಾರ್ಟ್ಸ್ಗಳು ನೋಡ್ರೆ ಒಂದಷ್ಟು ಈ ಕಾಂತಾರದಲ್ಲಿ ಹಂದಿ ಹುಡ್ಕೊಂಡು ಹೋಗೋ ಥರದ್ದು, ಆ ಥರದೊಂದು ಆ ಥರ ಕ್ರಿಯೇಟ್.
ಕಾಂತಾರ ಒಳ್ಳೆ ಮೇಕಿಂಗ್ ಅಲ್ವಾ ಸರ್? ಸಮಥಿಂಗ್ ಲೈಕ್ that ಆ ಥರ ಮಾಡೋಣ ನಮ್ಮದು.
ಅಲ್ಲ, ಅದನ್ನ
ಆ್ಯಕ್ಚುಲಿ ಏನಂದ್ರೆ sir it's very good actually. ಈ ಕ್ಯೂರಿಯಾಸಿಟಿ ನಾವು ಜಸ್ಟ್ ಒಂದು ಹಿಂಟ್ ಆಗಿ ಕೊಟ್ಟಿದ್ದೀವಿ, ಸಿನಿಮಾಲಿ ಇನ್ನೂ ತುಂಬ ಇರುತ್ತೆ sir actually. Thank you sir, thank you so much.
ಯಾವ Shooting ಎಲ್ಲ ಅದ್ರ ಬಗ್ಗೆ ಹೇಳಿ, ಪ್ಲಾನಿಂಗ್ ಏನು?
Shooting planning sir, shooting ಬಂದ್ಬಿಟ್ಟು ಅಕ್ಟೋಬರ್ ಮಿಡ್ಡಲ್ಲಿ ಸ್ಟಾರ್ಟ್ ಮಾಡೋಣ ಅಂತಿದ್ರಿ. ಒಂದು 60 ಡೇಸ್ ಆಫ್ ಶೂಟ್ ಇರುತ್ತೆ. ಮೇ ಬಿ ಅದ್ರ ಮಧ್ಯದಲ್ಲೇ may be November December will come up with one more trailer. So ಅದರಲ್ಲಿ ಭಾಳ ವಿಷಯಗಳು ರಿವೀಲ್ ಆಗುತ್ತೆ ಆ್ಯಕ್ಚುಲಿ ಸಿನಿಮಾ ಬಗ್ಗೆ.
ಶೂಟಿಂಗ್ ಮಾಡಿದ್ರಿ ಟೀಸರ್, ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಸರ್ 2 ಡೇಸ್ ಸರ್, ಎರಡೇ ದಿನ, 2 ದಿನ ಮಾಡಿದ್ರಿ. ಅದು ಒಂದಿನದಲ್ಲಿ ಮುಗಿಸ್ಬೇಕಾಗಿತ್ತು, ಮಳೆ ಕಾರಣ ಅಂತ ನಿಮ್ಗೆ ಗೊತ್ತು, ಮಾನ್ಸೂನಲ್ಲಿ ಮಾಡಿದ್ರಿ, ಸ್ವಲ್ಪ ಡಿಲೇ ಆಯಿತು
ಬೇರೆ ಸ್ಟಾರ್ ಕ್ಯಾಸ್ಟ್ಗಳು ಯಾರು?
ಸರ್. ಇವಾಗ ಸದ್ಯಕ್ಕೆ ಯಾವುದು ರಿವೀಲ್ ಮಾಡ್ತಾ ಇಲ್ಲ ಸರ್, ಎಲ್ಲನೂ ಬಂದ್ಬಿಟ್ಟು ಸರ್ಪ್ರೈಸ್ ಆಗಿ ರಿವೀಲ್ ಮಾಡೋಣ ಅಂತಿದ್ದೀರಿ, welcome on board ಅನ್ನೋ ಥರ. ಸೊ ತನಿಷಾ ಅವರು ಒಂದು ಮೇಜರ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾರೆ, she is a heroine for the film. ಅದ್ರ ಜೊತೆಗೆ ಇನ್ನೊಂದು ಲೀಡ್ ಹೀರೋಯಿನ್ ಇರ್ತಾರೆ ಸಿನಿಮಾಲಿ. ಸೊ ತನಿಷಾ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೀನಿ, ಯಾವ ಥರ ಅಂದರೆ ಅವರು ಒಂದು ಲಕ್ಷ್ಮಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ sir.
ಈ ಅನಿಮಲ್ ಬೋರ್ಡ್ ಪರ್ಮಿಷನ್ ಎಲ್ಲ ಫಾಲೋ ಅಪ್ ಮಾಡಿದ್ದೀರಾ?
Yes sir, follow up ಮಾಡಿದ್ದೀರಿ ಸರ್, ಖಂಡಿತವಾಗ್ಲೂ ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ದೀರಿ ಸರ್.
ಕೋಣ ಬಳಕೆ ಆಗೋದ್ರಿಂದ ಈಗ ಅಪ್ಲೈ ಮಾಡಿದ್ರೆ ಅದು ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ.
ಹೌದು ಸರ್, ಹೌದು, ಅದು 1.5 ಮಂತ್ ಆಗುತ್ತಂತೆ, ಅದಕ್ಕೆಲ್ಲ ಅಪ್ಲೈ ಮಾಡಿದ್ದೀರಿ ಸರ್, ಬಿಫೋರೇ ಮಾಡಿದ್ದೀರಿ ಅದನ್ನು.
ಈ ಶೂಟಿಂಗ್ ಉತ್ತರ ಕರ್ನಾಟಕದಲ್ಲೇ ಮಾಡ್ತೀರಾ?
ಹೌದು ಸರ್.
ಎಲ್ಲಿ ಮಾಡ್ತಾ ಇದ್ದೀರಾ?
ಸರ್ ಪ್ಲಾನ್ ನಡೀತಾ ಇದೆ ಸರ್, ದಾಂಡೇಲಿ, ತೀರ್ಥಹಳ್ಳಿ ಆ ಥರ ಎಲ್ಲ ಲೊಕೇಶನ್ ನೋಡಬೇಕು, ಲೊಕೇಶನ್ ನೋಡಿ ಕನ್ಫರ್ಮ್ ಮಾಡ್ತೀವಿ ಸರ್.
ಮ್ಯೂಸಿಕ್ ಬಗ್ಗೆ ಹೇಳಿ.
ಮ್ಯೂಸಿಕ್ ಶಶಾಂಕ್ ಶೇಷಗಿರಿ ಅವರು ನೀವು ನೋಡಿರ್ಬೋದು. ಆ್ಯಕ್ಚುಲಿ ಇಲ್ಲಿ ಏನು ಪ್ಲೇ ಆಗಿದೆಯೋ is a back ಬೋನ್, ಇಡೀ ಸಿನಿಮಾನ ಮ್ಯೂಸಿಕಲ್ಲಿ ನಿಲ್ಸಿದ್ದಾರೆ ಅನ್ಸುತ್ತೆ ನನಗೆ. ವಿಜುವಲ್ ಒಂದು ಟ್ರೀಟ್ ಆದರೆ ಮ್ಯೂಸಿಕ್ ಒಂದು ಟ್ರೀಟ್ ಆಗಿದೆ. So they are both are like my backbones. Visual Girish sir ಇರ್ಬೋದು ಆ್ಯಂಡ್ ಶಶಾಂಕ್ ಸರ್ ಇರ್ಬೋದು. I thank them actually, thank you so much sir. And ನಮ್ಮ ಎಡಿಟರ್ ಇರ್ಬೋದು ಉಮೇಶ್ ಅವರು, I thank you also sir. ತುಂಬ ಕ್ಲೀನಾಗಿ ಸಕ್ಕದಾಗಿ ಎಡಿಟ್ ಮಾಡಿದ್ದಾರೆ ಪ್ರತಿಯೊಂದನ್ನು. ಕ್ಯೂರಿಯಾಸಿಟಿ ಇದೆ. Thank you sir.
ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಫಸ್ಟು ಹರೀಶ್ ಸರ್ ಬಗ್ಗೆನೇ ಮಾತಾಡ್ತೀನಿ. ಹರೀಶ್ ಸರ್ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you sir. ಖಂಡಿತ ನಿಮ್ಮ ಜೊತೆ ವರ್ಕ್ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಈ ಸಿನಿಮಾದಲ್ಲಿ ಫುಲ್ಫಿಲ್ ಆಯಿತು. ಹಾಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ, ಒಂದು ಒಳ್ಳೆ ಸಿನಿಮಾನ ಆಚೆ ತರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಈ ಥರದ್ದೊಂದು ಸಿನಿಮಾಗಳು ಖಂಡಿತವಾಗ್ಲೂ ಆಚೆ ಬರಬೇಕು, ಗೆಲ್ಲಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಗಿರೀಶ್ ಸರ್ ಕ್ಯಾಮ್ರಾಮನ್ ಆಗಿರ್ಬೋದು ಸರ್, ಅವರು ಸಹ ತುಂಬ ಒಳ್ಳೆ ವರ್ಕರು. ನಾನು ನೋಡಿದೆ ತುಂಬ ಹೆಂಗಂದರೆ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಈ ಟೀಸರ್ಗೆ ಹೇಳೋಕ್ಕೂ ಮುಂಚೆನೇ ಅವರಿಗೆ ತುಂಬ ಅದ್ಭುತವಾದ ಟೆಕ್ನಿಕಲ್ ಟೀಮ್ ಕಟ್ಟಿದ್ರು. ಅದ್ರ ಮುಂಚೆನೇ ಹೇಳಿದ್ರು ನನಗೆ ಈ ಸಿನಿಮಾ ಬಗ್ಗೆ. ಆ ಮಾತಾಡ್ಬೇಕಾದ್ರೆ ಟೆಕ್ನಿಕಲಿ ಸ್ಟ್ರಾಂಗ್ ಇದೆ ಅಂತ ನಂಗೆ ಅನ್ನಿಸ್ತು. ಹಾಗೆ ಅದೆಲ್ಲದಕ್ಕಿಂತ RK sir ಮತ್ತು ತನಿಷಾ ಅವರು, ಇವರು ಯಾವತ್ತೂ ಅಲ್ಲಿ ಸೆಟ್ಟಲ್ಲಿ ನನಗೆ ಪ್ರೊಡ್ಯೂಸರ್ ಫೀಲೇ ಕೊಟ್ಟಿಲ್ಲ ನಮಗೆ. ಆಲ್ the best sir. ಒಂದೊಳ್ಳೆ ಸಿನಿಮಾನ ತಗೊಂಡು ಬರ್ತಾ ಇದ್ದೀರಾ, ನಿಮ್ಗೆ ಆಲ್ the best. ಹಾಗೆ ತನಿಷಾ ಅವ್ರು ಬಂದಿಲ್ಲ, ಅವ್ರಿಗೂ ಆಲ್ the best ಹೇಳ್ತೀನಿ. ಹಾಗೆ komal ಸರ್ ಅಷ್ಟೇ, ಕೆ ಅನ್ನೋದ್ರಲ್ಲೇ ಪವರ್ ಇದೆ ಅಂತ ಅನ್ಕೋತೀನಿ. ಈ ವರ್ಷದಲ್ಲಿ ಕೆಲವು ಸಿನಿಮಾಗಳು ಹಿಟ್ಟಾಗಿದೆ, ಅದ್ರ ಸಾಲಲ್ಲಿ ಇದು ಒಂದಾಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬ ಖುಷಿ. ಈ kona ಟೈಟ್ಲೇ ಚಂದ. ನಾವು ಇಂಡಸ್ಟ್ರಿಯಲ್ಲಿ ಇರೋರು ಎಲ್ಲರೂ ಕೇಳಿರ್ತೀವಿ, ಯಾಕಂದ್ರೆ ನಾವು ಸ್ಕೂಲಲ್ಲಿ ಓದ್ತಾ ಇರಲ್ಲ, ಎಲ್ರಿಗೂ ಇದನ್ನೇ ಹೇಳಿರ್ತಾರೆ ಕ್ವಾಣ ಕ್ವಾಣ ಅಂತ. ಸೊ ತುಂಬ ಕ್ಯಾಚಿ ಟೈಟ್ಲು ಆ್ಯಂಡ್ ಪೋಸ್ಟೇ ಸಖತ್ತಾಗಿದೆ. ಸೊ ನನಗೆ ನೋಡಿದಾಗಲೂ ಅನ್ಸಿರೋದು ಇದೇನು ಇಷ್ಟು ಭಯಂಕರವಾಗಿದೆಯಲ್ಲ ಅಂತ. ಸೊ komal ಸರ್ನ ಮತ್ತೊಂದು ಶೇಡಲ್ಲಿ ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ನಮ್ಮ ಗುರುಗಳು ಬೇರೆ, ಈ ವರ್ಷ ಪೂರ್ತಿ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಇಡೀ ತಂಡಕ್ಕೆ ಆಲ್ the best. And ತನಿಷಾಗೂ ಕೂಡ, ತನಿಷಾ ನನಗೆ ಶಾಕು. ತನಿಷಾ ನಾನು ಏನೋ ಕಾಲ್ ಮಾಡಿ ಕರೀತಾ ಇದ್ದಾಳೆ, ಹೌದು ಹೀರೋಯಿನ್ ಆಗಿ ಮಾಡ್ತಾ ಇದ್ದಾನೇನೋ ಅಂತ. ಆಮೇಲೆ ಫುಲ್ ನೋಡಿದ್ರೆ ತನಿಷಾ ಕುಪ್ಪಂಡ ಪ್ರೊಡಕ್ಷನ್ ಅಂತಾನೆ ಇದ್ದಲ್ಲ, ಖುಷಿ ಆಗ್ಬಿಡ್ತು. ಅದಕ್ಕೆ ಖಂಡಿತ ಬಂದೇ ಬರ್ತೀನಿ ಅಂತ. ಇಡೀ ಟೀಮಿಗೆ ಒಳ್ಳೇದಾಗಲಿ, ನಿರ್ದೇಶಕರಿಗೆ, ಡೈರೆಕ್ಟ್ರಿಗೆ, ಟೋಟಲ್ ಎಲ್ರಿಗೂ ಒಳ್ಳೇದಾಗಲಿ. Thank you so much.
Kona ಇದೊಂದು ಅದ್ಭುತವಾಗಿರುವಂತಹ ಜರ್ನಿ ಹರಿ ಸರ್ ಜೊತೆ ಹಾಗೂ RK sir ಜೊತೆ ಒಂದು ನಾವು ಅಂದರೆ ಕನ್ಸು ಕಟ್ಕೊಂಡಿರುವಂತಹ ಒಂದು ಅದ್ಭುತವಾಗಿರುವಂತಹ ಸಿನಿಮಾ. ನನಗೆ komal ಸರ್ಗೆ ಮ್ಯೂಸಿಕ್ ಮಾಡಬೇಕಾಗಿರುವಂತಹ ಅವಕಾಶ ಸಿಕ್ಕಿರೋದು ನನ್ನ ಪ್ರೊಡ್ಯೂಸರ್ ಸರ್ಗೆ ಹಾಗೂ ಡೈರೆಕ್ಟರ್ ಸರ್ಗೆ ಕೃತಜ್ಞತೆಗಳನ್ನ ಹೇಳ್ತೀನಿ. ತುಂಬ ನರ್ವಸ್ ಆಗಿದ್ದೀನಿ, ಸ್ವಲ್ಪ ಲೇಟಾಗಿ ಬಂದ್ಬಿಟ್ಟೆ, ಕ್ಷಮೆ ಇರಲಿ. ಏನಿಲ್ಲ, kona ಒಂದು ಅದ್ಭುತವಾಗಿರುವಂತಹ ಕಾನ್ಸೆಪ್ಟ್. ನನ್ನ ಪ್ರೀತಿಯ ನಿರ್ದೇಶಕರು, ನನ್ನ ಬ್ರದರ್ ಅವರ ಕನಸು ಇದು. ಎಲ್ಲರೂ ನಿಮ್ಮಿಂದ ಇದು ನನಸಾಗಿದೆ, ನನ್ನ ಪ್ರೊಡ್ಯೂಸರ್ ಸರಿಂದ ನನಸಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ತಂಡಕ್ಕಿರಲಿ ಅಷ್ಟೇ ಕೇಳ್ಕೊತೀನಿ. Thank you so very much. Jai Shriram.
ಇದೀಗ ರವಿಕಿರಣ್ ಅವರು ಹಾಗೂ ಕಾರ್ತಿಕ್ ಕಿರಣ್ ಅವರು kona ಸಿನಿಮಾದ ಬಗ್ಗೆ ಮಾತನಾಡಬೇಕು. ಈ ಜರ್ನಿ, ನಿಮ್ಮ ನಿರ್ಮಾಣ ಸಂಸ್ಥೆಯ ಮೊದಲ ಸಿನಿಮಾದ ಬಗ್ಗೆ, ಈ ಪಯಣದ ಬಗ್ಗೆ ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ಕೊಡ್ಬೇಕು.
ಮೊದಲಿಗೆ ಎಲ್ಲರಿಗೂ ಧನ್ಯವಾದಗಳು.
ಜಾಸ್ತಿ ಮಾತಾಡೋದಕ್ಕೆ ಬರಲ್ಲ ನಮಗೆ. ಬಟ್ ನಮ್ಮ ಮೇನ್ ಕ್ಯಾಂಡಿಡೇಟ್ ಏನು ಮಾತು ಆಡಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಅಂತಲ್ಲ, ಬಟ್ it's ನಮ್ಮ ಡಿಸಿಷನ್. ಲೈಕ್ ನಾವು ನಮ್ಮ ಜ್ಯುವೆಲರ್ಸ್ ಓಪನ್ ಮಾಡೋದಿರ್ಬೋದು, ಇಲ್ಲ ಪ್ರೊಡಕ್ಷನ್ ಹೌಸ್ ಓಪನ್ ಮಾಡೋದಿರ್ಬೋದು, ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಸಾಥ್ ಕೊಟ್ಕೊಂಡು, ನಾವಿಲ್ದಿದ್ದಾಗ ಅವ್ರು ಕೆಲಸ ಮಾಡೋದು, ಅವ್ರು ಇಲ್ದಿದ್ದಾಗ ನಾವು ಕೆಲಸ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಸೊ ಇವತ್ತು ಅವ್ರದ್ದು ಆಲ್ರೆಡಿ ಡೇಟು ಕೊಟ್ಟಾಗೋಗಿತ್ತು ಬೇರೆ ಇದು ಫಂಕ್ಷನ್ಗೆ. ಬಟ್ we decided like ನಾಳೆ ಗೋಟ್ ಬರುತ್ತೆ ಮತ್ತು ಅದಾದಮೇಲೆ ಇನ್ನೂ ಒಂದು ವಾರದವರೆಗೂ ನಮಗೆ ಥಿಯೇಟರ್ಗಳು ಅದು ಇದು ಸಿಗೋದು ಸಮಸ್ಯೆ ಆಗ್ಬೋದು ಅಂತ ಹೇಳಿ 4ನೇ ತಾರೀಕಿಗೆ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ದು ನಾವು. ಸೊ ಅವರು ಸ್ವಲ್ಪ ಲೇಟ್ ಆಗಿರೋದ್ರಿಂದ ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ, ನಿಮ್ಮಲ್ಲಿ ಕ್ಷಮೆ ಇರಲಿ, ದಯವಿಟ್ಟು ಕನ್ಸಿಡರ್ ಮಾಡಿ. ಫಸ್ಟಾಗಿ ನಿರ್ದೇಶಕರು ನಮ್ಗೆ ಇದು ಹೇಳಿದಾಗ ನಮಗೆ ಇನ್ನೂ ತುಂಬ ಬೇರೆ ಬೇರೆ ಆಯಾಮಗಳಲ್ಲಿ ಎಲ್ಲ ಇದನ್ನು ಕೇಳಿದ್ವಿ. ಮತ್ತು ಯಾವಾಗ komal ಸರ್ ಮತ್ತು ನಮ್ಮ ನಿರ್ದೇಶಕರ ಕೆಪಾಸಿಟಿ ಏನಿದೆ ಅದನ್ನು ನೋಡಿ ನಮಗಿನ್ನ we are also interested to do more ಈ ಕ್ಷೇತ್ರದಲ್ಲಿ. ಅಂದರೆ ನಮಗೆ ಮತ್ತು ನಮ್ಮ ಕಾರ್ತಿಕ್ ಆಗಿರ್ಬೋದು, ಸೂರ್ಯ ಆಗಿರ್ಬೋದು, ಇದೆಲ್ಲ ಹೊಸ ಕ್ಷೇತ್ರ. ಸೊ ಅದೇ ಇದೆಲ್ಲ ನಿಮ್ಮೆಲ್ಲ ಸಪೋರ್ಟು ಮತ್ತು ಏನು ನಮ್ಮ ಬಾಮ ಹರೀಶ್ ಸರ್ ಇರ್ಬೋದು, ಗಿರೀಶ್ ಸರ್ ಇರ್ಬೋದು, ನಮ್ಮ ಅಧ್ಯಕ್ಷ ಸರ್ ಇರ್ಬೋದು, ನಾವು ಏನಾದರೂ ನಾವು ಕೇಳ್ಕೊಂಡು ಹೋದಾಗ ಅವ್ರು ತೋರಿಸಿದ ಸಪೋರ್ಟು ನಮಗೆ ಇನ್ನೂ ಹುಮ್ಮಸ್ಸು ಕೊಟ್ಟು ನಾವು ಇಲ್ಲಿವರೆಗೂ ಬಂದು ನಿಂತಿದ್ದೀವಿ ಇವತ್ತು.
ನನ್ನ ಮೊದಲೇ, ಹಾಂ, ಇದು ಮೊದಲೇ ನನ್ನ ಸಿನಿಮಾ.
ಅಂಡ್ ಮೊದಲ ಭಾಷಣ ಕೂಡ.
ಸರ್, ನನ್ನ ಕನ್ನಡ ಅಂದರೆ I from North Karnataka, Kannada ನಮ್ದು ಬೇರೆ.
ಹೌದು.
ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Support, please support.
ಇವಾಗ ಈ ಕೋಣ ಡೆಫಿನೆಟ್ ಆಗಿ ಒಂದು ಹೊಸ ದೃಷ್ಟಿಕೋನ ರೆಡಿ ಮಾಡುತ್ತೆ ನನ್ನ ಕೆರಿಯರ್ಗೆ. ಇದು ಟೀಸರಲ್ಲೇ ಅವರು ಹೇಳ್ದಂಗೆ ಅವರು 2 ದಿನದಲ್ಲಿ ಮಾಡಿದ್ದು ಅಂತ, ಬಟ್ 4 ದಿನ ರಿಹರ್ಸಲ್ ಮಾಡಿದ್ರು. 2 ದಿನ ಇಡೀ ರಾತ್ರಿ ನಮಗೆ 4-5 ದಿನ ಥರ. ಬಟ್ ಆದ್ರೂ ಕೂಡ ನಮ್ಮ ಕ್ಯಾಮ್ರಾಮ್ಯಾನು, ನಮ್ಮ ಡೈರೆಕ್ಟ್ರು, ಆ ಮಳೆಯಲ್ಲಿ ಕೂಡ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಆ ಪ್ರೊಡ್ಯೂಸರ್ಸ್ ಜೊತೆ ಸೇರಿ ಇದನ್ನೊಂದು ವಿಶೇಷವಾದ ಒಂದು ವಿಜುವಲ್ ಒಂದು ಟ್ರೀಟ್ ಕೊಡುವಂತ ಮಾಡಿದ್ರಿ. ಏನಕ್ಕೆ ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ನನ್ನ ಮಗಳು FIT ನ್ಯೂಯಾರ್ಕಲ್ಲಿ ಓದ್ತಾ ಇದ್ದಾಳೆ. ಅವಳಿಂದನೇ ಈ ಥರ ಎಲ್ಲ ಡ್ರೆಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಮುಂಚೆ ಮಾಮೂಲಾಗಿ ಬಂದ್ಬಿಡ್ತಾ ಇದ್ರು. ಈಗ ಅವಳು ಎಲ್ಲೋದ್ರೂ ಡ್ರೆಸ್ ಕೋಡ್ ಇರಬೇಕು, ಡ್ರೆಸ್ ಸಿಸ್ಟಮ್ ಇರಬೇಕು ಅಂತ ಹೇಳಿ ಈ ಥರ ಮಾಡಿದ್ಲು. ಅವಳು ಫಸ್ಟ್ ಟೈಮ್ ಇದನ್ನು ನೋಡಿದಾಗ ತುಂಬ ಥ್ರಿಲ್ ಆದ್ಲು. ಯೂಶಲಾಗಿ ಅವಳು ಏನು ತೋರಿಸಿದ್ರು ಅಂಥ ಒಂದು ಥ್ರಿಲ್ ಆಗದೆ ಇರೋಳು. ಈ ಕೋಣ ಟೀಸರ್ ತೋರಿಸಿದಾಗ ತುಂಬ ಚೆನ್ನಾಗಿದೆ. ಈ ಕೋಣ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಫಸ್ಟು ನನಗೆ ತುಂಬ ಇಂಪ್ರೆಸ್ ಮಾಡಿದ ಆ ಲೈನ್ ಕೂಡ. ಯಾಕಂದರೆ ಇದೊಂದು ಡಾರ್ಕ್ ಹ್ಯೂಮರ್ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಇದರಲ್ಲಿ ನಿಜವಾಗ್ಲೂ ಆ ಥರದ ಸಬ್ಸ್ಟೆನ್ಸ್ ತುಂಬ ಇದೆ.
ಒಂದು ಚಾರ್ಲಿ ಚಾಪ್ಲಿನ್ನಲ್ಲಿ ಒಂದು ಕಷ್ಟದಲ್ಲಿ ಸಿಗಾಕೊಳ್ಳುವಂಥ ಒಂದು ಪಾತ್ರಗಳು ಅವರು ಜನಕ್ಕೆ ಹೇಗೆ ಎಂಜಾಯ್ಮೆಂಟ್ ಇರುತ್ತೆ ಅದೇ ಥರ ಹರಿಯವ್ರು ಹೇಳಿದ್ದು. ಮತ್ತು ಆ ಮೂಢನಂಬಿಕೆಗಳು, ಆ ಸೂಪರ್ಸ್ಟಿಷಿಯಸ್ ಬಿಲೀಫಲ್ಲಿ ನನ್ನ ಹೊಸದಾಗಿ ಒಬ್ಬ ಅಸ್ಟ್ರಾಲಜರ್ ಕ್ಯಾರೆಕ್ಟ್ರು, ಆ ಅಸ್ಟ್ರಾಲಜರ್ಗೆ ನಾನು ಆ್ಯಕ್ಚುಲಾಗಿ ರೋಬೋ ಇಟ್ಕೊಂಡು ಸ್ಟೈಲಿಶ್ ಪಿಕ್ಚರ್ ಮಾಡೋಕ್ಕೆ ಹೋಗಿದ್ದೆ. ಬಟ್ ಅದು ಈಗೆಲ್ಲ ಸುತ್ತಾಡ್ಕೊಂಬಂದು ಈ ಥರ ಶಾಸ್ತ್ರ ಹೇಳೋ ರೋಬೋನ ಇಟ್ಕೊಂಡು ನಾನು ಒಂದು ಪಿಕ್ಚರ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಆ ಪಿಕ್ಚರ್ ಆಲ್ಮೋಸ್ಟ್ ಒಂದು 20 ಡೇಸ್ ಮಾಡಿ ಅದನ್ನ ಬಿಟ್ಬಿಟ್ಟು ಇಕ್ಲಾಕ್ ಅಂತ ಒಂದು ಪಿಕ್ಚರ್ ಮಾಡಬೇಕಾಯ್ತು. ಅದು ಟೋಟಲಿ ರೋಬೋ ಥರದ್ದು. ಅದು ಇಕ್ಲಾಕ್ ಅಂತಂದರೆ ನಾನು ಶುರು ಮಾಡಿದಾಗ ಒಂದು ಕೊರೋನಾ ಮುಂಚೆ ಮಾಡಿದ್ದು. ಅದು ಇಕ್ಲಾಕ್ ಅಂದರೆ ಹಿಂದೆಯಿಂದ ಓದಿದ್ರೆ ಕಲ್ಕಿ ಅಂತ, ಬಟ್ ಪ್ರಭಾಸ್ ಅವ್ರು ಕಲ್ಕಿ ಅಂತ ಮಾಡಿಬಿಟ್ಟು ನಮ್ಮದು ಅದು ಬೆಳಕಿಗೆ ಬರೋಕ್ಕಾಗಲಿಲ್ಲ ಅದು. ಸೊ ಆ ಥರ ಒಂದು ಇರಬೇಕಾದ್ರೆ ರೋಬೋದೊಂದು ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ತುಂಬ ಸಂತೋಷ ಆಯಿತು. ಈ ರೋಬೋ ಇಟ್ಕೊಂಡು ನಾವು ಸುಮಾರು ಹ್ಯೂಮರ್ ಮಾಡ್ತೀವಿ. ಮತ್ತು ಒಬ್ಬ ಕಷ್ಟದಲ್ಲಿದ್ದಾಗ ಅವನಿಗೆ ಎಷ್ಟೆಲ್ಲ ಥರ ಪ್ರಾಬ್ಲಮ್ ಬರುತ್ತೆ, ಅದನ್ನು ಹೇಗೆ ಆಡಿಯನ್ಸ್ಗೆ ಎಂಟರ್ಟೈನ್ ಮಾಡ್ತಾರೆ ಅನ್ನೋದೇ ಈ ಪಿಕ್ಚರಿನ ಒಂದು ನನ್ನ ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಆದರೂ ಇದರಲ್ಲಿ ವಿಶೇಷವಾಗಿ ಹೇಳಿದ್ದಾರೆ. ಪ್ಲಸ್ ಪ್ರಾಣಿ ಕೋಣ ಯೂಸ್ ಮಾಡೋದ್ರಿಂದ ನಾನು ಸ್ಟಾರ್ಟಿಂಗ್ ಅದನ್ನೆಲ್ಲ ನೋಡಿದಾಗ ಅದು ಮಲಯಾಳಂ ಫೀಲ್ ಬಂತು, ನಿಜಕ್ಕೂ ಖುಷಿ ಆಯಿತು. ಮತ್ತು ಆ್ಯಸ್ ಯೂಶುವಲ್ ನಿಮ್ಮೆಲ್ಲರ ಸಪೋರ್ಟು ಕೋಣ ಮೇಲಿರಲಿ. ಮತ್ತು ಈ ವಾರದಲ್ಲಿ ಇನ್ನೊಂದು 2-3 ಸಲ ನಿಮ್ಮ ಮುಂದೆ ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ, ಹರಸಿ ಆಶೀರ್ವದಿಸಿ. Thank you.
Komal sir, humour ಇದೆ. ಸೊ ಹೇಗೆ ಎರಡು?
ಸರ್, ಇದು ಆ್ಯಕ್ಚುಲಾಗಿ ಇದು ಸೀರಿಯಸ್ ಮೇಕಿಂಗ್ ಮಾಡಿದ್ರೇ ಭಯ ಆಗೋದು. ಇದನ್ನು ಕಾಮಿಡಿ ಮೇಕಿಂಗ್ ಮಾಡಿದ್ರೆ ಇದು ಭಯ ಆಗಲ್ಲ. ಯಾಕಂದರೆ ಆ ಕೋಣ ಬಂದು ಆ ಜೈಗ್ಯಾಂಟಿಕ್ ಆಗಿ ಅದನ್ನು ಕರ್ಕೊಂಬರೋದನ್ನೇ ಒಂದು ಲಾರಿ ಒಳಗೆ ಕರ್ಕೊಂಬಂದರು. ಅದನ್ನು ಇಟ್ಕೊಂಡು ಬೇರೆ ಬೇರೆ ಊರುಗಳಲ್ಲೆಲ್ಲ ಓಡಾಡ್ಬೇಕಾದ್ರೆ ಭಾರಿ ಕಷ್ಟ ಆಗುತ್ತೆ. ಅದು ಅಷ್ಟು ತುಂಬ ಯಾವುದೋ ಮಗು ಮಾಡುವಂಥದ್ದಂತೆ, ಅಂದರೆ ಅದು ಬ್ರೀಡಿಂಗಿಗೆ ಇಟ್ಕೊಂಡಿರೋದಂತೆ, ಆ ಥರ ಭಯಂಕರ ಸೈಜ್ ಆಗಿರೋಂಥ ಕೋಣ. ಅದನ್ನು ನೋಡಿದಾಗ್ಲೇ ಒಬ್ಬ ವ್ಯಕ್ತಿಗೆ ಭಯ ಆಗುತ್ತೆ. ಅದರಿಂದ ಏನೇನು ಹೊಸ ಒಂದು ಸನ್ನಿವೇಶಗಳು ಮೂಡಿ ಬರುತ್ತೆ ಅನ್ನೋದೇ ಈ ಚಿತ್ರದ್ದು. ಬಟ್ ನಮ್ಮ ಕ್ಯಾಮ್ರಾಮ್ಯಾನು ಮತ್ತು ಡೈರೆಕ್ಟ್ರ್ ಒಂದು ಆವತ್ತು ನಾನು ಅವ್ರು ಏನು ನನಗೆ ಫಸ್ಟ್ ಡೇ ಬಂದಾಗ ಹೇಳಿದ್ರು ಅದು ಸ್ಕ್ರೀನ್ ಮೇಲಿದೆ. ಅವ್ರು ಅದಕ್ಕೆ ಈ ಸ್ಕ್ರೀನ್ನೇ ಸೆಲೆಕ್ಟ್ ಮಾಡ್ಕೊಂಡಿರೋದು ಕೂಡ.
ಅದಕ್ಕೆ ನಾನು ಹೇಳಿದ್ದು, ಹೇಳಿಲ್ವಾ?